ರಾಯಚೂರು ಜಿಲ್ಲೆಯ Lingasuguru ತಾಲೂಕಿನ ರೋಡಲಬಂಡ UKP ಗ್ರಾಮದಲ್ಲಿ ಮಂಗಳವಾರ ಸಂಜೆ ನೂತನವಾಗಿ ಟಿಪ್ಪು ಸುಲ್ತಾನ್ ವೃತ್ತವನ್ನು ಉದ್ಘಾಟನೆ ಮಾಡಲಾಯಿತು. ಗ್ರಾಮದ ಹಿರಿಯರು, ತಾಲೂಕಿನ ರಾಜಕೀಯ ಗಣ್ಯ ವ್ಯಕ್ತಿಗಳು ಹಾಗೂ ಟಿಪ್ಪು ಸುಲ್ತಾನ್ ಯುವಕ ಸಂಘಟನೆ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ಗ್ರಾಮದಲ್ಲಿ ಇರುವ ಎಲ್ಲ ವೃತ್ತಗಳು ಕನಕದಾಸರ, ಸಂಗೊಳ್ಳಿ ರಾಯಣ್ಣ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತಗಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಸರ್ವ ಜನಾಂಗದ ಶಾಂತಿಯ ತೋಟ ಎನ್ನುವ ಹಾಗೆ ಕಾರ್ಯಕ್ರಮವನ್ನು ರೂಪಿಸಿದ್ರು. ಟಿಪ್ಪು ಸುಲ್ತಾನರ ಆದರ್ಶಗಳು ಮತ್ತು ದೇಶದ ಅಭಿಮಾನ ಮತ್ತು ಈ ನಾಡಿಗೆ ನೀಡಿದ ಟಿಪ್ಪು ಸುಲ್ತಾನ್ ಕೊಡುಗೆಗಳನ್ನು ಭಾಷಣದ ಮೂಲಕ ಸ್ಮರಿಸಿದರು. ಈ ಸಂದರ್ಭದಲ್ಲಿ ಟಿಪ್ಪು ಸುಲ್ತಾನ್ ಯುವಕ ಸಂಘದ ಅಧ್ಯಕ್ಷರು ಶ್ರೀ ರಿಯಾಜ್ ಆರ್ ಅಂಗಡಿ, ಉಪಾಧ್ಯಕ್ಷರು ದಾವಲ್ ಸಾಬ್ ಸಿ ಹುಡೇದ್, ಅಬ್ದುಲ್ ರಜಾಕ್ ಹುಡೇದ್, ಅಬ್ದುಲ್ ಮೊಹಮ್ಮದ್ ಆರ್ ಅಂಗಡಿ, ಉಸ್ಮಾನ್ ಅಲಿ ಮುಜಾವರ್, ಮೈಬೂಬ್ ದೋನೂರ್, ಬಂದೇ ನವಾಜ್ ಅಂಗಡಿ, ನಬಿ ಸಾಬ್ ಚಬನೂರ್, ಮೊಹಮ್ಮದ್ ರಫಿ ಡಿ ಹುಡೇದ್, ಶರೀಫ್ ಆರ್ ಮುದಗಲ್, ಶರೀಫ್ ಭಾವಿಕಟ್ಟಿ ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು. ವರದಿ Nazeer Ahmed tailor, Kanaka TV, Lingasugur. Kanaka TV Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ 9380661853.
ಅಧ್ಯಕ್ಷರು, ಸದಸ್ಯರು ಇವರು ಕೂಡ ಈ ವೇದಿಕೆಯನ್ನು ಅಲಂಕರಿಸಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಗಳು.
ಲಿಂಗಸೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಬಂಧುಗಳಾದ ಸನ್ಮಾನ್ಯ ಶ್ರೀ ಗೋವಿಂದ ಕಲಿಗಳು ಮತ್ತು ಜನರ ಭಾವನೆಗಳಿಗೆ ಸ್ಪಂದಿಸ್ತಕ್ಕಂಥವ್ರು. ಅವರು ಸ್ವಾತಂತ್ರ್ಯಕ್ಕಾಗಿ ಬಹಳ ತ್ಯಾಗ ಮಾಡಿದರು ಮತ್ತು ಹೋರಾಟ ಮಾಡಿದರು. ಅದರಲ್ಲಿ ಹುತಾತ್ಮರಾದರು ಕೂಡ. ಅವರು ತಮ್ಮ ಮಕ್ಕಳನ್ನು ಒತ್ತೆ ಇಟ್ಟು ಈ ಬ್ರಿಟಿಷರ ವಿರುದ್ಧ ಹೋರಾಡಬೇಕಾದಂಥ ಪರಿಸ್ಥಿತಿ ಬಂತು. ನಾನು ಒಂದು ಮಾತು ಹೇಳಿ, ನಾನು ಇನ್ನೂ ಅನೇಕರು ಮಾತಾಡಲಾರ್ದರೆ, ಟಿಪ್ಪು ಸುಲ್ತಾನ್ ಎಂತಹ ಹೃದಯವಂತ ಇದ್ದ, ಎಂತಹ ಜಾತ್ಯತೀತ ಮನೋಭಾವ ಇತ್ತಂದ್ರೆ, ಶೃಂಗೇರಿ ಮಠದ ಮೇಲೆ ಒಂದು ದಾಳಿ ಆಗುತ್ತೆ. ಶೃಂಗೇರಿ ಮಠದ ಮ್ಯಾಗ ದಾಳಿ ಆದಾಗ ಅದಕ್ಕೆ ರಕ್ಷಣೆ ಕೊಟ್ಟಂತವ್ರು ಯಾರ್ಯಾರು ಇದ್ದ, ಅದು ಟಿಪ್ಪು ಸುಲ್ತಾನ್ ಮಾತ್ರ. ಇದು ಏನನ್ನು ಹೇಳುತ್ತದೆ ಅಂದ್ರೆ ಸರ್ವ ಜನಾಂಗದ ಹಿತ ಕಾಯ್ತಕ್ಕಂಥ ಯಾವ್ದಾದ್ರು ರಾಜ ಇದ್ರೆ ಅವರು ಟಿಪ್ಪು ಸುಲ್ತಾನ್ ಅಂತ. ಆದರೆ ಇವತ್ತು ನಾಳೆ ಎಲ್ಲೋ ಕೆಲವೊಂದು ಕೋಮು ಸಂಘಟನೆಗಳು ಹುಟ್ಟಿಕೊಂಡು ಇವತ್ತೇನೋ ಅಪಪ್ರಚಾರ ಮಾಡ್ತಾರೆ, ಅದಕ್ಕೆ ಯಾರು ಕಿವಿ ಕೊಡಬಾರ್ದು. ನಾವು ಅವರು ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ನಾವು ಬಾಳ್ತಕ್ಕಂಥ ಕಲೆಯನ್ನು ಕಲಿಯೋಣ ಅಂತಕ್ಕಂಥ ಮಾತನ್ನು ಹೇಳಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ನನ್ನ
उनकी विलादत पर जो जयंती मनाई जा रही है, ये हजरत टीपू सुल्तान शहीद रहमतुल्लाह अलैह, इनकी जिंदगी को अगर इनकी हिस्ट्री को पढ़ें तो हमें वाकईतन इस पर बहुत ही ज्यादा सबक मिलेगा। हजरत टीपू सुल्तान शहीद रहमतुल्लाह अलैह एक दौर के बादशाह थे और इस हिंदुस्तान को आजाद करने में हजरत टीपू सुल्तान शहीद रहमतुल्लाह अलैह ने अपनी बाजी लगाई। और हजरत टीपू सुल्तान शहीद रहमतुल्लाह अलैह जैसे ही इस देश के अंदर जंग लड़ी है इस हिंदुस्तान को आजाद करने में, कि हजरत टीपू सुल्तान शहीद रहमतुल्लाह अलैह जब तक हजरत टीपू सुल्तान शहीद रहमतुल्लाह अलैह को शहीद किया गया, उनको मार दिया गया, और जब अंग्रेज को पता चला कि हजरत टीपू सुल्तान शहीद रहमतुल्लाह अलैह अब दुनिया से चले गए हैं, उस वक्त से अंग्रेज कहने लगा कि आज से हिंदुस्तान हमारा है। हजरत टीपू सुल्तान शहीद रहमतुल्लाह अलैह जब तक थे दुनिया में और हमारे इस हिंदुस्तान में उन्होंने मस्जिदें बनाई है, वहां वहां मंदिरें भी बनाए हैं। हजरत टीपू सुल्तान शहीद रहमतुल्लाह अलैह ये कभी नहीं सोचा कि मुसलमान अलग हैं, ये हमारे हिंदू भाई अलग हैं, सिख अलग हैं, ईसाई अलग है। नहीं, ये हिंदुस्तान सबका हिंदुस्तान है। इस हिंदुस्तान में हमारे हिंदू भाई भी रहेंगे और हम भी रहेंगे, इस हिंदुस्तान में सिख भी रहेंगे, ईसाई भी रहेंगे। आपस में किसी भी भेदभाव नहीं होगा, आपस में कोई नफरतें नहीं होगी। इसलिए हजरत टीपू सुल्तान शहीद रहमतुल्लाह अलैह मस्जिदों के साथ मंदिरें भी बनाए हैं। ये है हमारे हिंदुस्तान, ये है आज का रहमतुल्लाह अलैह के यादगार में।
ಆತ್ಮೀಯರು ನನ್ನ ಜಿಲ್ಲಾ ಪಂಚಾಯತಿ ಮಾಡಿದ ಅವ್ರನ್ನೂ ಪಾಲೈತಿ. ನಮ್ಮ ಆತ್ಮೀಯ ರೋಗಡ್ಡ.
ಈ ಟವಾಲ್ ಮೈ ಮೇಲೆ ಬಿದ್ದಾಗ ಹೆಂಗಾತು ಅಂದ್ರ ಹೈ ವೋಲ್ಟೇಜ್ ಪವರ್ ಮೈಯಾಗರ್ದಂಗ. ಯಾಕಂದ್ರ ಟಿಪ್ಪು ಸುಲ್ತಾನ್ ಅಂದ್ರೆ ಏನು ಅಂದ್ರ ಪ್ರಥಮವಾಗಿ ಬ್ರಿಟಿಷರ ಗುಂಡಿಗೆಯೊಳಗೆ ನಿದ್ದೆ ಮಾಡಿದವ ಮಹಾವೀರ ಭಾರತದ ಸುಪುತ್ರ ಯಾರಾದರೂ ಇದ್ರೆ ಅದು ಹಜರತ್ ಟಿಪ್ಪು ಸುಲ್ತಾನ್ ಅಂತ ಹೇಳೋ ಮಾತನ್ನ ನಾನು ಹೇಳಕ್ ಬಯಸ್ತೇನೆ. ಹೀಗಾಗಿ ಟಿಪ್ಪು ಸುಲ್ತಾನ ಎಂತ ಆಡಳಿತಗಾರ ಅಂದ್ರ ಅವನ ಆಡಳಿತಗಳು ಇವತ್ತು ಸಹಿತ ಸುಪ್ರಸಿದ್ಧವಾಗಿವೆ. ಕೆರೆ ಕಟ್ಟೆಗಳನ್ನ ನಿರ್ಮಾಣ ಮಾಡ್ತಿದ್ದ, ಅನೇಕ ಡ್ಯಾಮ್ಗಳನ್ನ ಕಟ್ಟ್ಯಾನ. ಈ ತೆರಿಗೆ ಪದ್ಧತಿ ಅಂತ ಸೋರ್ಸ್ ಬರ್ತಕ್ಕಂಥ ರಾಜ್ಯಕ್ಕೆ ಈಗ ನಾವು ಮಾಡ್ತಾ ಇದ್ದೀವಿ ಅಂದ್ರೆ ಆಗಿನ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ಅವರ ಮುಂದಾಲೋಚನೆ ಇತ್ತು. ಈ ರಾಕೆಟ್ ಉಡಾವಣೆ ಅಂತ ಮುಂದುವರೆದು ಈಗ ಹಾರಿಸ್ತಾ ಇದ್ದೀವಿ. ಈ ರಾಕೆಟಿನ ಮೂಲ ಕರ್ತು ಯಾರಾದ್ರೂ ಇದ್ರ ಅದು ಟಿಪ್ಪು ಸುಲ್ತಾನ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಹೀಗಾಗಿ ಟಿಪ್ಪು ಸುಲ್ತಾನ್ ಅವರು ಸರ್ವ ಧರ್ಮಗಳನ್ನೊಳಗೊಂಡಂತೆ ಅದ್ಭುತ ಆಡಳಿತವನ್ನ ನೀಡಿದವರು ಈ ಒಂದು ದೇಶದೊಳಗ. ಹೆಂಗ ಸರ್ವಧರ್ಮಗಳಂದ್ರ ಹಿಂದಿಯೊಳಗೊಬ್ಬ ಬರೀತಾನ, ಹಿಂದೂ ಜಾತೆ ಹೇ ಮಂದಿರ, ಮುಸಲ್ಮಾನ್ ಜಾತೆ ಹೇ ಮಸೀದ್. ಹಿಂದೂ ಜಾತೆ ಹೇ ಮಂದಿರ್, ಮುಸಲ್ಮಾನ್ ಜಾತೆ ಹೇ ಮಸೀದ್, ಮಂದಿರ್ ಮಸೀದ್ ನಾಮ ಅಲಗ್ ಹೈ, ದೋನೋ ಕೋ ಪತ್ತರ್ ಏಕ್ ಹೈ ಅಂತ ಹೇಳ್ತಾರೆ. ಯಾಕಂದ್ರ ಇಷ್ಟೆಲ್ಲ ಬಂದ ತಕ್ಷಣ ಕನಕದಾಸ ವೃತ್ತ, ಟಿಪ್ಪು ವೃತ್ತ, ಸಂಗೊಳ್ಳಿ ರಾಯಣ್ಣನ ವೃತ್ತ ಮತ್ತು ಅಂಬೇಡ್ಕರ್ ಅವರ ವೃತ್ತಗಳಿಗೆ ಮಾಲಾರ್ಪಣೆ ಮಾಡಿದೀವಿ. ಆದ್ರೆ ಎಲ್ಲಾ ವೃತ್ತಗಳನ್ನು ಕಟ್ಟಿದ ಕಲ್ಲು ಒಂದೇ ಆಗಿತ್ತು ಅನ್ನೋದು ಬಹಳ ಇಂಪಾರ್ಟೆಂಟ್. ಹೀಗಾಗಿ ಮುಂದುವರೆದು ಬರೀತಾನೆ ಹಿಂದಿಯೊಳಗ, ಬ್ರಾಹ್ಮಣ ಡಾಲ್ತಾ ಹೇ ಜನಿವಾರ್, ಲಿಂಗಾಯತ್ ಡಾಲ್ತಾ ಹೇ ಶಿವದಾರ್. ಬ್ರಾಹ್ಮಣ್ ಡಾಲ್ತಾ ಹೇ ಜನಿವಾರ್, ಲಿಂಗಾಯತ್ ಡಾಲ್ತಾ ಹೇ ಶಿವದಾರ್, ಜನಿವಾರ್ ಶಿವದಾರ್ ನಾಮ್ ಅಲಗ್ ಹೈ, ದೋನೋ ಕೋ ಡಾಲ್ ಏಕ್ ಹೈ ಅಂತ ಹೇಳ್ತಾರೆ. ಅಂದ್ರೆ ಬ್ರಾಹ್ಮಣರು ಜನಿವಾರ್ ಅಂತ ಹಾಕ್ತಾರೆ, ಲಿಂಗಾಯತರು ಶಿವದಾರ್ ಅಂತ ಹಾಕ್ತಾರೆ. ಆದ್ರೆ ಅವು ಎರಡು ದಾರ ಬಂದಿದ್ದು ಅಂಗಡಿಯಾಗ ಮಾರ ದಾರದಿಂದ ಅನ್ನೋದು ಮಾತ್ರ ಬಹಳ ಇಂಪಾರ್ಟೆಂಟ್. ಹೀಗಾಗಿ ನಾವು ಇಲ್ಲಿ ಯಾವುದೇ ಜಾತಿ ಮತಗಳನ್ನ ಏರಿಸಬಾರದು. ಹಾಗೆ ಮುಂದುವರೆದು ಬರೀತಾನೆ, ಬಹಳ ಅದ್ಭುತವಾಗಿ ಬರೀತಾನೆ. ಅಮೀರ್ ಲೋಗ್ ಪೀತೆ ಹೇ ಬ್ರ್ಯಾಂಡಿ, ಅಮೀರ್ ಲೋಗ್ ಪೀತೆ ಹೇ ಬ್ರ್ಯಾಂಡಿ, ಗರೀಬ್ ಲೋಗ್ ಪೀತೆ ಹೇ ಕಂಟ್ರಿ. ಬ್ರ್ಯಾಂಡಿ ಕಂಟ್ರಿ ನಾಮ್ ಅಲಗ್ ಹೈ, ದೋನೋ ಕಾ ಅಮಲ್ ಏಕ್ ಹೈ ಅಂತ ಬರೀತಾನೆ. ಹೀಗಾಗಿ ಈ ದೇಶದಲ್ಲಿ ಹಿಂದೂ
ಸುಲ್ತಾನನ್ನ ನಾನು ಮೊದಲನೇ ಸಲ ನೋಡಿದ್ದು 4ನೇ ಕ್ಲಾಸ್ ಇದ್ದಾಗ. ಕನ್ನಡಕ್ಕೊಂದು ಪಾಠ ಇತ್ತು, ಮೈಸೂರು ಹುಲಿ ಅಂತ. ಟಿಪ್ಪು ಸುಲ್ತಾನ ಹುಲಿ ಜೊತೆಗೆ ಆತ ಫೈಟಿಂಗ್ ಮಾಡ್ತಿದ್ದ, ಹುಲಿ ಜೊತೆಗೆ ಹೋಗಿ ಹಿಡ್ಕೊಂಡು ಹುಡ್ಕೊಂಡು. ಇವತ್ತಿಗೂ ನನ್ನ ಕಣ್ಣಾಗ ಅದ ಚಿತ್ರನ ಐತೆ, ಟಿಪ್ಪು ಅಂದ್ರೆ ಮೈಸೂರು ಹುಲಿ ಅಂತ. ಬೇರೆ ಯಾರು ಏನ್ ನೂರು ಕತೆ ಹೇಳಿದ್ರೆ ನಾನು ಕೇಳಂಗಿಲ್ಲ, ಟಿಪ್ಪು ಸುಲ್ತಾನ್ ಅಂದ್ರೆ ಮೈಸೂರು ಹುಲಿನೇ ಅಂತ ನಾನು ಭಾವಿಸ್ತೇನೆ. ಟಿಪ್ಪು ಸುಲ್ತಾನನ್ನ ಒಬ್ಬ ಅಪ್ರತಿಮ ಯೋಧ ಅಂತ ಕರಿಬೇಕು. ಯಾಕಂದ್ರ ಆತ 15ನೇ ವರ್ಷ ಇದ್ದಾಗ ಮೊದಲ ಮೈಸೂರು ಯುದ್ಧದಲ್ಲಿ ಭಾಗವಹಿಸಿದಂತ ತಂದೆ ಜೊತೆಗೆ. 15 ವರ್ಷ ಇದ್ದಾಗ ತನ್ನ ತಂದೆ ಹೈದರಾಲಿಯ ಜೊತೆಗೆ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಪಾಲ್ಗೊಳ್ತಾನೆ. ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಅರ್ಧಕ್ಕೆ ಅವ್ರ ತಂದೆ ಸತ್ತೋಗ್ತಾನ. ಆ ಯುದ್ಧವನ್ನ ಕಂಟಿನ್ಯೂ ಮಾಡಿ ಆ ಯುದ್ಧವನ್ನ ಗೆಲ್ತಾನ. ಯಾರು? ಟಿಪ್ಪು ಸುಲ್ತಾನ್. ಬ್ರಿಟಿಷರ ವಿರುದ್ಧ, ಯುರೋಪಿಯನ್ನರ ವಿರುದ್ಧ ನಮ್ಮ ಭಾರತದಲ್ಲಿ ಯುದ್ಧ ಗೆದ್ದಂತಹ ಮೊದಲ ಸಾಮ್ರಾಟ, ಮೊದಲ ಅರಸ, ಮೊದಲ ಸುಲ್ತಾನ್ ಯಾರಪ್ಪ ಅಂದ್ರೆ ಸುಲ್ತಾನ್ ಫತೇಹ್ ಅಲಿ ಖಾನ್ ಹಜರತ್ ಟಿಪ್ಪು ಸುಲ್ತಾನ್. ಆತ ಮೊಟ್ಟ ಮೊದಲಿಗ. ಅದಕ್ಕೆ ಆತನನ್ನ ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ ಅಂತ ಸುಮ್ಮನೆ ಕರೆದಿಲ್ಲ.
ಆದ್ರೆ ದುರದೃಷ್ಟ ಹೆಂಗಿತ್ತು ಅಂತಂದ್ರೆ, ನಮ್ಗೆ ಬೆನ್ನಿಗೆ ಚೂರಿ ಹಾಕ್ತಾರಲ್ಲ, ಅವರು ಶತ್ರುಗಳು ಹಾಕೋದಿಲ್ಲ, ಹಿತಶತ್ರುಗಳು ನಮ್ಮ ಜೊತೆ ಇದ್ದವರೇ ಹಾಕ್ತಾರ. ಅದಕ್ಕೆ ಹೈದರಾಬಾದ್ ನಿಜಾಮ ಮತ್ತು ಮರಾಠರ ಜೊತೆಗೆ ಯುದ್ಧ ಆಗಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಸೋತು ಹೋಗ್ತಾನ. ಟಿಪ್ಪು ಸುಲ್ತಾನ್ ಸೋಲ್ತಾನ. ಸೋತಾಗ ಒಂದು ಅವಮಾನಕರವಂತ ಒಪ್ಪಂದ ಏರ್ಪಡ್ತದ. ಒಪ್ಪಂದದ ಪ್ರಕಾರ 33 ಕೋಟಿ ಅಥವಾ 3 ಕೋಟಿ 30 ಲಕ್ಷವನ್ನ ಅವ್ನು ಕೊಡ್ಬೇಕಾಗ್ತದ. 33 ಕೋಟಿ ಮತ್ತು 30 ಲಕ್ಷವನ್ನ ಕೊಡ್ಬೇಕಾಗ್ತದ. ಅರ್ಧ ರಾಜ್ಯವನ್ನ ಬಿಟ್ಟು ಕೊಡ್ಬೇಕಾಗ್ತದ. ಅವನು ಅರ್ಧ ರಾಜ್ಯವನ್ನ ಬಿಟ್ಟು ಕೊಡ್ತಾನ, ಆದ್ರೆ ಅಷ್ಟು ಸಂಪತ್ತು ಇರೋದಿಲ್ಲ ಅವನ ಹತ್ರ. ಅರ್ಧ ಸಂಪತ್ತನ್ನ ಕೊಟ್ಟು ಆ ಉಳಿದ ಅರ್ಧ ಸಂಪತ್ತಿಗಾಗಿ ತನ್ನ ಇಬ್ರು ಮಕ್ಕಳನ್ನ ಒತ್ತೆ ಇಡ್ತಾನ. ಈ ಜಗತ್ತಿನ ಇತಿಹಾಸದಲ್ಲಿ ದೇಶಕ್ಕಾಗಿ, ತಾಯಿ ನೆಲಕ್ಕಾಗಿ, ತಾನು ಹುಟ್ಟಿದ ಮಣ್ಣಿಗಾಗಿ ಯಾರಾದ್ರೂ ಮಕ್ಕಳನ್ನ ಒತ್ತೆ ಇಟ್ಟಿದಾರ ಅಂದ್ರೆ ಅದು ಟಿಪ್ಪು ಸುಲ್ತಾನ್ ಮಾತ್ರ. ಯಾವ ಗಣಮಗ ಬಂದು ಹೇಳ್ತಾನ ಹೇಳಿ, ಇಂಥ ಘಟನೆ ಮತ್ತೆ ಎಲ್ಲಾದ್ರೂ ನಡೆದ ಅಂತೇಳಿ. ಇದನ್ನ ಯಾರು ಕೂಡ ದಾಟಕ್ ಸಾಧ್ಯ ಇಲ್ಲ. ಇದರ ಕುರಿತಾಗಿ ನಾನೊಂದು ಖುದಾ ಹಾಫೀಸ್ ಅಂತ ಒಂದು ಕತೆ ಬರೆದಿದ್ದೆ. ಇವತ್ತು ಮೈಸೂರು ಆದ್ಯಂತ ಆ ಕಥೆಯನ್ನ ತುಂಬಾ ಅದ್ಭುತವಾಗಿ ಓದೋರಿದ್ದಾರೆ. ಯಾಕಂದ್ರೆ ಟಿಪ್ಪು ಸುಲ್ತಾನ ಹೆಂಗಿದ್ದ ಏನಿದ್ದ ಅನ್ನೋದಕ್ಕಿಂತ ಆತ ದೇಶಕ್ಕಾಗಿ ತನ್ನ ಮಕ್ಕಳನ್ನ ಒತ್ತೆ ಇಟ್ನಲ್ಲ, ಅದು ತುಂಬಾ ಮುಖ್ಯ ಅಂತ ಅನಿಸ್ತದ. ಲಾರ್ಡ್ ಕಾರ್ನ್ವಾಲಿಸ್ ಒಂದ್ ಮಾತು ಹೇಳ್ತಾನೆ ಟಿಪ್ಪು ಸುಲ್ತಾನ್ ಬಗ್ಗೆ. ಸಾಹೇಬ್, ನಿಮ್ಮನ್ನ ಅಪ್ರತಿಮ ಶೂರ ಅಂತ ನಿಮ್ಮ ದೇಶದ ಪ್ರಜೆಗಳು ಪ್ರೀತಿಸ್ತಾರೆ, ಆದ್ರೆ ನೀವು ಅದೇ ಅಮಲ್ನಲ್ಲಿ ಇದ್ದೀರಿ. ಒಂದು ಸಲ ನೀವು ಬ್ರಿಟಿಷರ ಜೊತೆ ಕೈ ಜೋಡಿಸ್ಬಿಡ್ರಿ, ನಿಮ್ ಸಾಮ್ರಾಜ್ಯ ನಿಮ್ಗೆ ಕೊಡ್ತೀವಿ, ನಿಮ್ ಮಕ್ಕಳನ್ನ ಒತ್ತಿಟ್ಕೊಳ್ಳಂಗಿಲ್ಲ, ನಿಮ್ಮನ್ನ ದೊಡ್ಡ ರಾಜ ತರ ಮೆರೆಸ್ತೀವಿ ಅಂತ ಅವನು ಕಾರ್ನ್ವಾಲಿಸ್ ಒಂದು ಆಮಿಷವನ್ನ ಒಡ್ತಾನ. ಅವಾಗ ಟಿಪ್ಪು ಸುಲ್ತಾನ್ ಹೇಳ್ತಾನ, ನಾನು ಹೇಡಿ ಅಲ್ಲ, ನಮ್ಮಪ್ಪ ನನ್ಗೆ ಹೇಡಿ ತರ ಬೆಳೆಸಿಲ್ಲ, ಸತ್ರ ಹಿಂಗೆ ಯುದ್ಧ ಭೂಮಿಯಲ್ಲಿ ಸತ್ತು ಹೋಗ್ತೀನಿ, ಆದ್ರೆ ಶತ್ರುವಿನೊಂದಿಗೆ ಯಾವತ್ತೂ ಒಪ್ಪಂದ ಮಾಡ್ಕೊಳಂಗಿಲ್ಲ ಅಂತ ಹೇಳ್ತಾನ. ಅಂತ ಶೂರ ಸೇನಾನಿ ಯಾರಾಗಿದ್ರೆ ಅದು ಟಿಪ್ಪು ಸುಲ್ತಾನ್. ಜೂರಪ್ಪ ನಾಯಕರು ಹಿರಿಯರು ಒಂದು ಮಾತನ್ನ ಹೇಳಿದ್ರು, ನಮ್ಮ ಮಕ್ಕಳಿಗೆ ನಾವು ವಿದ್ಯೆಯನ್ನ ಕೊಡಬೇಕು ಅಂತೇಳಿ. ಈ ಕೆಲಸವನ್ನ ಅವತ್ತು ಹೈದರಾಲಿ ಮಾಡಿದ. ಅದನ್ನ ನೆನ್ಪಿಟ್ಕೋಬೇಕು ನಾವು ಇತಿಹಾಸವನ್ನ. ಯಾಕಂದ್ರೆ ಹೈದರಾಲಿ ಮೈಸೂರು ಸಾಮ್ರಾಜ್ಯದ ಒಬ್ಬ ಸಾಮಾನ್ಯ ಸೈನಿಕ, ದೊಡ್ಡ ರಾಜ ಅಲ್ಲ ಆತ. ಹೈದರಾಲಿ ಒಬ್ಬ ಸಾಮಾನ್ಯ ಸೈನಿಕ. ಆದ್ರೆ ಅವ್ರ ಜೊತೆಗೆ ಅವನು ಅನಕ್ಷರಸ್ಥ, ಅವನು ಒಂದು ಅಕ್ಷರ ಕೂಡ ಓದಕ್ ಬರ್ತಿರ್ಲಿಲ್ಲ ಹೈದರಾಲಿಗೆ, ಅಂದ್ರೆ ಟಿಪ್ಪುನ ತಂದೆಗೆ. ಆದ್ರೆ ಆತನಿಗೆ ಕನಸಿತ್ತು, ನಾನು ಓದಿಲ್ಲ, ನಾನು ರಾಜ ಅಲ್ಲ, ನಾನು ಸೇನಾಧಿಪತಿ ಅಲ್ಲ, ಆದ್ರೆ ನನ್ನ ಮಗ ಓದ್ಬೇಕು, ನನ್ನ ಮಗ ವಿದ್ಯಾವಂತನಾಗ್ಬೇಕು, ನನ್ನ ಮಗ ಅರಸ ಆಗ್ಬೇಕು, ರಾಜ ಆಗ್ಬೇಕಂತ ಕನಸು ಕಾಣ್ತಾ ಇದ್ದ. ಅವನೇನ್ ಮಾಡ್ದಂದ್ರೆ ಟಿಪ್ಪು ಸುಲ್ತಾನನ್ನ ಎಷ್ಟು ಅದ್ಭುತವಾಗಿ ಓದಿಸಿದಂದ್ರೆ, ಟಿಪ್ಪು ಸುಲ್ತಾನಿಗೆ 18 ಭಾಷೆಗಳು ಬರ್ತಾ ಇದ್ವು. 18 ಭಾಷೆಗಳನ್ನ ಅಸ್ಖಲಿತವಾಗಿ ಒಂದು ಚೂರು ತಪ್ಪಿಲ್ದಂಗೆ ಮಾತಾಡ್ತಿದ್ದ. ನಾನು ಈ ಕನ್ನಡ ಹೆಂಗ್ ಮಾತಾಡ್ತೀನಲ್ಲ ಅಷ್ಟು ಅದ್ಭುತವಾಗಿ English, Hindi, Arabic, Persian, Latin, French ಎಲ್ಲ ಭಾಷೆಯನ್ನ ತುಂಬಾ ಅದ್ಭುತವಾಗಿ ಮಾತಾಡ್ತಾ ಇದ್ದ. ಆತನಿಗೆ ಕುದುರೆ ಸವಾರಿ ಅದ್ಭುತವಾಗಿ ಬರ್ತಾ ಇತ್ತು, ಕತ್ತಿ ವರ್ಷೆಯನ್ನ ಅದ್ಭುತವಾಗಿ ಮಾಡ್ತಾ ಇದ್ದ. ಯಾವುದೇ ಶತ್ರು ಹೊರಗಡೆ ಬಂದ್ರು ಕೂಡ ಅವರ ವಿರುದ್ಧ ಹೋರಾಡುವಂತ ತಾಕತ್ತು ಟಿಪ್ಪು ಸುಲ್ತಾನ್ ಹತ್ರ ಇತ್ತು. ಟಿಪ್ಪು ಸುಲ್ತಾನ್ ಎಷ್ಟು ವೀರ ಯೋಧ ಆಗಿದ್ದ, ಶತ್ರುಗಳಿಗೆ ಎಷ್ಟು ಸಿಂಹ ಸ್ವಪ್ನ ಆಗಿದ್ನಪ್ಪ ಅಂದ್ರೆ, ನಾಲ್ಕನೇ ಮೈಸೂರು ಯುದ್ಧದಲ್ಲಿ 1799ರಲ್ಲಿ ಬ್ರಿಟಿಷರ ಗುಂಡಿಗೆ ಟಿಪ್ಪು ಸುಲ್ತಾನ್ ಬಲಿ ಆಗ್ತಾನೆ. ಆದರೆ ಟಿಪ್ಪು ಸುಲ್ತಾನ್ ಸತ್ತ 4 ತಾಸುಗಳವರೆಗೆ ಒಬ್ಬ ಬ್ರಿಟಿಷ್ ಸೈನಿಕ ಅವನ ಹೆಣದ ಸಮೀಪ ಬರಂಗಿಲ್ಲ. ಭಯ ಅವರಿಗೆ, ಎಲ್ಲಿ ಟಿಪ್ಪು ಸುಲ್ತಾನ್ ಎದ್ದು ಬರ್ತಾನ ಅಂತೇಳಿ. ಅಷ್ಟು ಬ್ರಿಟಿಷ್ ಸಾಮ್ರಾಜ್ಯದ ಎದೆಯಲ್ಲಿ ನಡುಕವನ್ನು ಹುಟ್ಟಿಸತಕ್ಕಂಥ ಸೇನಾನಿ ಯಾರಾದ್ರೂ ನಮ್ಮ ಭಾರತ ಇತಿಹಾಸದಲ್ಲಿ ಸಿಕ್ಕರೆ ಅದು ವೀರ ಯೋಧ ಟಿಪ್ಪು ಸುಲ್ತಾನ್ ಅನ್ನೋದನ್ನ ನಾವು ನೋಡ್ಬೇಕು. ಜೊತೆಗೆ ನಮ್ಮ ಡಿ.ಜಿ. ಗುರ್ಕರ್ ಸಾಹೇಬ್ರ ಒಂದು ಮಾತನ್ನ ಹೇಳಿದ್ರು, ಟಿಪ್ಪು ಸುಲ್ತಾನ್ ಒಬ್ಬ ಪರಧರ್ಮ ಸಹಿಷ್ಣು, ಆತ ಕೇವಲ ಮುಸಲ್ಮಾನರ ಪರವಾಗಿ ಮಾತ್ರ ಇರಲಿಲ್ಲ, ಆತ ಎಲ್ಲ ಧರ್ಮವನ್ನ ಪ್ರೀತಿಸ್ತಾ ಇದ್ದ ಅನ್ನೋವಾಗ ಒಂದು ಮಾತನ್ನ ಹೇಳಿದ್ರು. ಶೃಂಗೇರಿಯ ಶಾರದಾಂಬೆಯ ಪೀಠದ ಮೇಲೆ ಮರಾಠರು ದಾಳಿ ಮಾಡಿದಾಗ ಅಲ್ಲಿರ್ತಕ್ಕಂಥ ಶಂಕರಾಚಾರ್ಯರು ಓಡಿ ಹೋಗ್ತಾರೆ, ದಾಳಿ ಆಯ್ತು ಅಂತೇಳಿ. ಆ ಸಂದರ್ಭದಲ್ಲಿ ಆ ಮಠದ ಒಂದು ಸಹಾಯಕ್ಕೆ ಬಂದಂತವರು ಟಿಪ್ಪು ಸುಲ್ತಾನ್. ಆ ಮಠವನ್ನ ಉಳಿಸ್ಕೊಡ್ತಾನೆ. ಆ ಮಠದಲ್ಲಿರ್ತಕ್ಕಂಥ ಶಾರದಾಂಬೆಯ ಮೂರ್ತಿಯನ್ನ ಮತ್ತೆ ಮರು ಪ್ರತಿಷ್ಠಾಪನೆ ಮಾಡ್ತಾನೆ. ಇವತ್ತಿಗೂ ಕೂಡ, ಇವತ್ತಿಗೂ ಸ್ಟಿಲ್ ಟುಡೇ ಆ ಶಾರದಾಂಬೆಯ ಮೈ ಮೇಲಿರ್ತಕ್ಕಂತಹ ಆಭರಣಗಳು ಟಿಪ್ಪು ಸುಲ್ತಾನ್ ಕೊಟ್ಟಿದ್ದೆ. ಅದನ್ನ ನಾವು ನೆನ್ಪಿಟ್ಕೊಳ್ಬೇಕು. ಏನಪ್ಪ, ಆಮೇಲೆ ನಂಜನಗೂಡಿನಲ್ಲಿ ಇರ್ಬೋದು, ಅಥವಾ ಅಲ್ಲಿ ಅವನೇನಿರ್ತಾನಲ್ಲ ಶ್ರೀರಂಗಪಟ್ಟಣ, ಅಲ್ಲಿ ಕೂಡ ಇರ್ಬೋದು. ಸುಮಾರು 156 ದೇವಸ್ಥಾನಗಳಿಗೆ ಆತ ದತ್ತಿ ಕೊಡ್ತಾ ಇದ್ದ. ಆ ದೇವಸ್ಥಾನಕ್ಕೆ ಬೇಕಾಗಿರ್ತಕ್ಕಂಥ ಆದಾಯವನ್ನು ಕೊಡ್ತಾ ಇದ್ದ. ಅಷ್ಟು ಒಳ್ಳೆಯ ರಾಜ ಆಗಿದ್ದ. ಆಮೇಲೆ ಇನ್ನೊಂದು ಅಂಶವನ್ನ ನಾವು.